ಕಸ ಸಂಗ್ರಹಿಸುವ ವಾಹನ ಚಾಲಕರ ಬೇಡಿಕೆ ಈಡೇರಿಸದ ಸರ್ಕಾರ, ಸರ್ಕಾರದ ವಿರುದ್ಧ ಸಮರ ಸಾರಲು ಚಾಲಕರು ಸಜ್ಜು. ಸೆಪ್ಟೆಂಬರ್ 15ರಿಂದ ಕಸ ಸಂಗ್ರಹವನ್ನು ನಿಲ್ಲಿಸಲು ನಿರ್ಧಾರ. ರಾಜ್ಯದಲ್ಲಿ ಅಕ್ರಮ ಗಣಿಗಾರಿಕೆ ಹಾವಳಿ ಕಡಿವಾಣ ಹಾಕಲು ರಾಜ್ಯ ಸರ್ಕಾರ ಮುಂದು. ವಸೂಲಿ ಆಯುಕ್ತರ ನೇಮಕಾತಿಗೆ ಹೊಸ ಕಾನೂನು. ಇಂದಿರಾ ಕ್ಯಾಂಟೀನ್ಗಳಲ್ಲಿ ಬದಲಾಗಿಲ್ಲ ಮೆನು, ಮೆನು ಬದಲಾಯಿಸುವಂತೆ ಸಾರ್ವಜನಿಕರ ಆಗ್ರಹ. ಈ ನಡುವೆ ಹೊಸದಾಗಿ 54 ಇಂದಿರಾ ಕ್ಯಾಂಟೀನ್ ನಿರ್ಮಿಸಲು ಪಾಲಿಕೆ ಸಜ್ಜು. ಎಲ್ಲ ಮೆಟ್ರೋ ಸವಾರರಿಗೆ ಗುಡ್ ನ್ಯೂಸ್. ಶೀಘ್ರವೇ 15 ನಿಮಿಷಕ್ಕೊಂದು ರೈಲು ಸಂಚಾರ. ಇದೇ ವಾರದಿಂದ ಹೊಸ ರೈಲು ಟೆಸ್ಟಿಂಗ್ ಆರಂಭ.